ಇಡೀ ಮನೇನ ನಾನೇ ನಾಮಿನೇಟ್ ಮಾಡ್ತಾ ಇದ್ದೀನಿ. ಯಾರಿರ್ಬೇಕು, ಯಾರಿರೋದ್ ಬೇಡ.
Varada Kathe Kicchana Jothe.
BiggBossKannada season 12 ಮನೆಯಲ್ಲಿ ಆರನೇ ವಾರ ಬಿರುಕು ಬಿಟ್ಟ ಸಂಬಂಧಗಳು, ಗುಂಪುಗಾರಿಕೆ ಮತ್ತು ವೈಯಕ್ತಿಕ ದಾಳಿಗಳಿಂದ ಕಂಗೊಳಿಸಿದೆ. ಈಗ ವೀಕೆಂಡ್ ಎಪಿಸೋಡ್ನಲ್ಲಿ KicchaSudeep ಅವರು ಮಾತನಾಡಬೇಕಾದ ಅಂಶಗಳ ಪಟ್ಟಿ ದೊಡ್ಡದಾಗಿದೆ. ವೀಕ್ಷಕರು ಸುದೀಪ್ ಅವರು ಯಾವ ವಿಷಯದ ಕುರಿತು ಮಾತನಾಡುತ್ತಾರೆ ಎಂಬುದನ್ನ ಕಾದು ನೋಡ್ತಿದ್ದಾರೆ. ಇನ್ನು ಕಳೆದ ವಾರ KicchaSudeep ಇಡೀ ಮನೆಯವರನ್ನ ನಾಮಿನೇಟ್ ಮಾಡಿದ್ರು. ನಿಮ್ಮ ಎಲ್ಲರಿಗೂ ವ್ಯಕ್ತಿತ್ವದ ಪ್ರಾಬ್ಲಮ್ ಇದೆ, ಈ ವಾರ ಯಾವುದೇ ಟಾಸ್ಕ್ ಇರುವುದಿಲ್ಲ, ಬರೀ ವ್ಯಕ್ತಿತ್ವದ ಆಟ ಎಂದಿದ್ರು. ಅವರಿಲ್ಲ ಅಂದ್ರೆ ಇವ್ರಿಲ್ಲ, ಇವ್ರಿಲ್ಲ ಅಂದ್ರೆ ಅವರಿಲ್ಲ, ಯಾರು ಇರ್ಬೇಕು ಯಾರು ಇರೋದ್ ಬೇಡ ಅನ್ನೋ ತೀರ್ಮಾನ ಇಂದು ಆಗಲಿದೆ. ಬಿಗ್ ಬಾಸ್ ಮನೆಯಲ್ಲಿ ನಡೆದ ಅತ್ಯಂತ ಗಂಭೀರ ಘಟನೆ ಎಂದ್ರೆ Risha Gowda GilliNata ನ ಮೇಲೆ ಕೈ ಎತ್ತಿದ ಆರೋಪ. ಇದು ಬಿಗ್ ಬಾಸ್ ನಿಯಮಗಳ ಉಲ್ಲಂಘನೆ ಎನ್ನಲಾಗ್ತಿದೆ. ಶೋನ ಇತಿಹಾಸದಲ್ಲೇ ದೈಹಿಕ ಹಿಂಸೆ ಅತ್ಯಂತ ಗಂಭೀರ ವಿಷಯ. ಸುದೀಪ್ ಅವರಿಂದ ಇದರ ಕುರಿತು ಕಠಿಣ ಪ್ರಶ್ನೆಗಳು ಎದುರಾಗುವ ಸಾಧ್ಯತೆ ಇದೆ. ಮನೆಯೊಳಗೆ ಎರಡು ಗುಂಪುಗಳು ಸ್ಪಷ್ಟವಾಗಿ ಗೋಚರಿಸುತ್ತಿವೆ. AshwiniGowda, Dhruvant ಮತ್ತು ಇತರರು ಸೇರಿಕೊಂಡು GilliNata ಹಾಗೂ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಎಂಬ ಆರೋಪ ತೀವ್ರವಾಗಿದೆ. ಕಾಕ್ರೋಚ್ ಸುಧಿಗೆ ಕಳಪೆ ಸಿಗಬೇಕು ಎಂಬಾಗಲೂ ಈ ಗುಂಪು ಒಟ್ಟಾಗಿ ನಿರ್ಧಾರ ಕೈಗೊಂಡಿದ್ದು ಸ್ಪಷ್ಟವಾಗಿತ್ತು. AshwiniGowda ಅವರು ರಕ್ಷಿತಾ ಶೆಟ್ಟಿಯ ವ್ಯಕ್ತಿತ್ವದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿದ್ದಾರೆಂದು ವೀಕ್ಷಕರು ಆಕ್ಷೇಪಿಸುತ್ತಿದ್ದಾರೆ. ಮೂರನೇ ವಾರ ಕ್ಷಮೆ ಕೇಳಿದರೂ ಮತ್ತೆ ನನ್ನ ವ್ಯಕ್ತಿತ್ವ ಹಾಳು ಮಾಡಿದ್ಲು ಎಂದು ಹೇಳಿರುವುದು ವಿವಾದಕ್ಕೀಡಾಗಿದೆ. ಇದರ ಜೊತೆಗೆ Dhruvant ಅವರು ರಕ್ಷಿತಾ ಕನ್ನಡ ಬರುತ್ತೆ, ಆದರೆ ಬರೋದಿಲ್ಲ ಎಂದು ನಟಿಸುತ್ತಿದ್ದಾರೆ ಎಂದು ಹೇಳಿದ್ದು ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಯಾಗಿದೆ. RashikaShetty ಮತ್ತು RakshithaShetty ನಡುವಿನ ಲೆಟರ್ ಟಾಸ್ಕ್ನಲ್ಲಿ ಒಂದು ಗುಂಪು ರಕ್ಷಿತಾಗೆ ಲೆಟರ್ ಸಿಗಬಾರದು ಎಂಬ ತಂತ್ರ ರೂಪಿಸಿದ ಘಟನೆ ಹೆಚ್ಚು ಗಮನ ಸೆಳೆದಿದೆ. RashikaShetty ಲೆಟರ್ ಸಿಗದಾಗ ಅತ್ತದ್ದು ಪ್ರಾಮಾಣಿಕ ಭಾವನೆಯ ಅಥವಾ ಪ್ರದರ್ಶನವಾ ಎಂಬ ಪ್ರಶ್ನೆ ಕೇಳಲಾಗುತ್ತಿದೆ. RakshithaShetty ಎಲ್ಲ ಸಂದರ್ಭಗಳಲ್ಲೂ ಶಾಂತವಾಗಿದ್ದು ಅತ್ತು ಅಥವಾ ಸೀನ್ ಕ್ರಿಯೇಟ್ ಮಾಡದೆ ತಮ್ಮ ಸ್ಥಿತಪ್ರಜ್ಞೆಯನ್ನ ಕಾಪಾಡಿಕೊಂಡಿದ್ದಾರೆ. AshwiniGowda ಅವರ ಮಾತುಗಳಿಗೆ ಸೈಲೆಂಟ್ ಆಗಿರುವುದು ಅವರ ಮನೋಬಲದ ಸಂಕೇತವೇ ಎಂಬುದು ಚರ್ಚೆಯ ವಿಷಯವಾಗಿದೆ. ಇನ್ನು ಈ ಎಲ್ಲ ಘಟನೆಗಳ ಹಿನ್ನೆಲೆ ನೋಡಿ ವೀಕ್ಷಕರು KicchaSudeep ಅವರಿಂದ ಕಠಿಣ ಪ್ರಶ್ನೆಗಳ ನಿರೀಕ್ಷೆಯಲ್ಲಿದ್ದಾರೆ. ರಿಷಾ ಗೌಡನ ಹಿಂಸಾತ್ಮಕ ನಡೆಗೆ ಅವರು ಹೇಗೆ ಪ್ರತಿಕ್ರಿಯಿಸುತ್ತಾರೆ? ಮನೆಯಿಂದ ರಿಷಾ ಗೌಡನ ಹೊರಗಡೆ ಕಳಿಸಲಾಗುತ್ತದಾ? ಗುಂಪುಗಾರಿಕೆ ಮತ್ತು ಮ್ಯಾನಿಪುಲೇಷನ್ ಬಗ್ಗೆ ಯಾರು ಎದುರಿಸಲಿದ್ದಾರೆ? ರಕ್ಷಿತಾ ಶೆಟ್ಟಿಯ ಶಾಂತ ಸ್ವಭಾವದ ಮೆಚ್ಚುಗೆಗೆ ಪಾತ್ರಳಾಗ್ತಾಳ? ಈ ವಾರದ ವೀಕೆಂಡ್ ಎಪಿಸೋಡ್ ನಿಜವಾದ ಅರ್ಥದಲ್ಲಿ ಸ್ಫೋಟಕ ಆಗಿರಬಹುದಾ? ಈ ಎಲ್ಲ ಕುತೂಹಲಕ್ಕಾಗಿ ನಾವು ಇಂದಿನ ಎಪಿಸೋಡ್ವರೆಗೂ ಕಾಯಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.